ಓಕೆ, ಇವಾಗ ನಾವು ಹೊರಗಡೆ ಹೋಗೋಣ ಅಂತ ಹೇಳಿ ಎನಿಸಿದ್ದೀವಿ. ಇದಕ್ಕೆ ಯಾವುದಕ್ಕೆ ಊಟ ಎಲ್ಲ ಆಯಿತು. ವೆಂಕಿ ಹಾಗೂ ಅರ್ಜುನ್ ನಮ್ಮ ಮನೆ ನೋಡಿರಲಿಲ್ಲ. ಹಾಗಾಗಿ ನಾನೆನಿಸಿದೆ ಅವರನ್ನು ಕರ್ಕೊಂಡು ಹೋಗೋಣ ಅಂತೇಳಿ. ಹಾಗೆ ಇನ್ನೊಂದೇನೆಂದರೆ, ಮನೆ ಆದಕ್ಕೆ ಕೂಡ ಅವರು ನೋಡಿರಲಿಲ್ಲ. ಏನಾಗಿದೆ ಖಾಲಿ ವಿಡಿಯೋದಲ್ಲಿ ಮಾತ್ರ ನೋಡಿದರು. ಹಾಗಾಗಿ ಖುಷಿ ಆಗ್ತಾ ಉಂಟು ಕರ್ಕೊಂಡು ಹೋಗ್ಲಿಕ್ಕೂ. ಹಾಗೂ ಅವರಿಗೂ ತುಂಬ ಟೈಮಿಂದ ಅವರು ಹೇಳ್ತಾ ಇದ್ರು ಮನೆ ನೋಡಬೇಕು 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 ಅಂತ ಹೇಳಿ, ಹಾಗೇ ಇರಲಿಲ್ಲ. ಹಾಗೆ ನಾನು ಎನಿಸಿದೆ ಇವತ್ತು ಹೇಗೆ ಬಂದಿದ್ದಾರಲ್ಲ ಕರ್ಕೊಂಡು ಹೋಗೋಣ, ಹಾಗೂ ನೋಡೋಣ ಅವರ ರಿಯಾಕ್ಷನ್ ಯಾವ ರೀತಿ ಇರುತ್ತೆ ಅಂತ ಹೇಳಿ. ನೆಕ್ಸ್ಟ್ ಈಗ ಹೊರಡಲಿಕ್ಕೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ನಾನು. ಸ್ಕಿನ್ ವಿಚಾರದಲ್ಲಿ ನೀವು ಯಾವತ್ತೂ ರಿಸ್ಕ್ ತಗೊಳ್ಬಾರ್ದು. ಸೀದಾ ಹೋಗಿ ಮೆಡಿಕಲ್ಗೆ ಹೋದ್ರಿ, ಹೇಳಿದ್ರಿ, ತಗೊಂಡ್ರಿ, ಅದನ್ನು ಹಾಕಿದ್ರಿ, ಅಥವಾ ಬೇರೆಯವರು ಹಾಕಿದ್ದನ್ನು ನೀವು ಕೂಡ ಕಂಟಿನ್ಯೂ ಮಾಡ್ತಾ ಇದ್ರಿ. ಯಾಕೆಂದರೆ ಒಬ್ಬೊಬ್ಬರ ಸ್ಕಿನ್ ಒಂದೊಂದು ರೀತಿ ಇರುತ್ತೆ. ನಾನು ನನಗೋಸ್ಕರ ಅದಕ್ಕೆ ಡಾಕ್ಟ್ರನ್ನು ಸಜೆಸ್ಟ್ ಮಾಡಿ ಇದನ್ನೆಲ್ಲ ತರಿಸೋದು. ಅವತ್ತು ಕ್ಯೂರ್ ಸ್ಕಿನ್ ಇದು ನಾನು ಆರ್ಡರ್ ಮಾಡಿದ್ದೆ, ನಿಮ್ಮ ಮುಂದೆನೆ ತೋರಿಸಿದ್ದೆ ಯಾವ ರೀತಿ ಆರ್ಡರ್ ಮಾಡೋದಂತ ಹೇಳಿ. ಇವಾಗ ಸ್ವಲ್ಪ ಪ್ಯಾಕೇಜಿಂಗ್ ಎಲ್ಲ ಚೇಂಜ್ ಆಗಿದೆ ನೋಡಿ. ಇದು ನನ್ನ ಕಿಟ್ ಕ್ಯೂರ್ ಸ್ಕಿನ್, ಇದು ಫುಲ್ ಈ ರೀತಿ ಬರುತ್ತೆ. ಇದರಲ್ಲಿ ನಿಮಗೆ ಎಲ್ಲನೂ ಸಿಗುತ್ತೆ. ಇವಾಗ ಈ ಸಲ ನಾನು ನನ್ನ ಡಾರ್ಕ್ ಸ್ಪಾಟಿಗೆ ತರಿಸಿದ್ದೆ. ನಿಮ್ಮ ಪ್ರಾಬ್ಲಮ್ ಏನು ಉಂಟಂದರೆ, ನಿಮಗೆ ಒಮ್ಮೆಲೆ ಕೆಲವರಿಗೆ ಪಿಂಪಲ್ಸ್ ಇರುತ್ತೆ, ಕೆಲವರಿಗೆ ಡಾರ್ಕ್ ಸ್ಪಾಟ್ ಇರುತ್ತೆ, ಕೆಲವರಿಗೆ ಪಿಗ್ಮೆಂಟೇಷನ್ ಇರುತ್ತೆ. ಆ ರೀತಿ ಇದ್ದವರಿಗೆ ಒಬ್ಬೊಬ್ಬರಿಗೆ ಒಂದೊಂದು ರೀತಿ ಕಿಟ್ ಅವರು ಕೊಡ್ತಾರೆ. ನನ್ನ ಡಾಕ್ಟ್ರ್ ಇವರು ನನಗೆ ಇದನ್ನು ಕಳಿಸಿಕೊಟ್ಟಿದ್ದಾರೆ. ಹಾಗೂ ನಾನು ಯಾವಾಗಲೂ ಹೇಳ್ತೀನಿ, ಕ್ಯೂರ್ ಸ್ಕಿನ್ ಇದು ನನಗೆ ಪ್ರಾಡಕ್ಟ್ ಬಂದಿದೆ. ಇವಾಗ ಇವತ್ತು ಮೈಸೂರಲ್ಲಿ ಇಲ್ಲಿ ಹೋಗಿದ್ದೆ, ಕಿಟ್ಟನ್ನು ತೊಗೊಂಡು ಹೋಗ್ಲಿಕ್ಕೆ ಮರ್ತೋಗಿದ್ದೆ. ಹಾಗೆ ಎನಿಸಿದ್ದೀನಿ ಇವಾಗ ಸ್ವಲ್ಪ ನನ್ನ ಸ್ಕಿನ್ ರುಟೀನ್ ಮಾಡ್ತೀನಿ ಅಂತ ಹೇಳಿ. ಹೊರಡುವ ಮೊದಲು ಸ್ವಲ್ಪ ಫೇಸ್ ವಾಶ್ ಅದು ಇದೆಲ್ಲ ಆಗಲಿ, ಆಮೇಲೆ ಹೊರಡೋದಂತ ಹೇಳಿ. ಹಾಗೂ ಇನ್ನೊಂದೇನೆಂದರೆ, ಇವಾಗ ವೆಡ್ಡಿಂಗ್ ಸೀಸನ್ ಅದು ಇದೆಲ್ಲ ಆಗ್ತಾ ಉಂಟು, ಹಾಗೂ ಕೆಲವ್ರದ್ದು ಆಗಿದೆ ಕೂಡ. ಆವಾಗ ನಾವು ಜಾಸ್ತಿ ಮೇಕಪ್ಪು ಅದು ಇದು ಫಂಕ್ಷನ್ಗೆ ಅಂತ ಹಾಕ್ತಾನೆ ಇರ್ತೀವಿ. ಹಾಗಾಗಿ ನಮ್ಮ ಸ್ಕಿನ್ ಬೇಗನೆ ಹಾಳಾಗುತ್ತೆ. ಹಾಗೆ ಬೇರೆ ನಾವು ಪ್ರಾಡಕ್ಟ್ ಬೇಗನೆ ತಗೊಳ್ಬಾರ್ದು ಯಾವುದು ಕೂಡ ಡಾಕ್ಟರ್ ಸಜೆಸ್ಟ್ ಮಾಡದೆ. ಕೆಲವು ಹಾರ್ಮ್ಫುಲ್ ಕೆಮಿಕಲ್ಸ್ ಇರುತ್ತೆ, ಅದು ನಮ್ಮ ಸ್ಕಿನ್ನಿಗೆ ಆಗ್ಲಿಕ್ಕಿಲ್ಲ. ಹಾಗಾಗಿ ನಾನು ಯಾವಾಗಲೂ ಹೇಳೋದು, ನೀವು ಏನಿದ್ರು ಡಾಕ್ಟರ್ ಸಜೆಸ್ಟ್ ಮಾಡಿದ ಮೇಲೇ ನಿಮ್ಮ ಸ್ಕಿನ್ನಿಗೆ ಏನಾದರೂ ಪ್ರಾಡಕ್ಟನ್ನು ಯೂಸ್ ಮಾಡಿ ಅಂತ ಹೇಳಿ. ಸುಮ್ಮನೆ ಹಾಳು ಮಾಡ್ಕೊಳ್ಬೇಡಿ ಸ್ಕಿನ್. ಒಮ್ಮೆ ಸ್ಕಿನ್ ಹಾಳಾದರೆ ತುಂಬ ಕಷ್ಟ ಆಮೇಲೆ ಅದು ರಿಪೇರ್ ಆಗಲಿಕ್ಕೆ. ಹಾಗಾಗಿ ನಾನು ಹೇಳ್ತಾ ಇರೋದು ನಿಮಗೆ. ಮೇಕಪ್ ಎಲ್ಲ ಮಾಡುವ ಮೊದಲು ಸ್ವಲ್ಪ ಫೇಸ್ ವಾಶ್ ಎಲ್ಲ ಮಾಡಿದ್ರೆ ಮೇಕಪ್ ಕೂಡ ಚೆನ್ನಾಗಿ ಕೂತ್ಕೊಳ್ಳುತ್ತೆ ಹಾಗೂ ಕ್ಲೀನ್ ಆಗಿ ಕೂಡ ಇರುತ್ತೆ. ಇದು ನನ್ನ Cure Skin gently cleanse face wash. Just ಒಂದು ಇದು ಹಾಕಿದ್ರೆ ಸಾಕು, ಫಾರ್ಮ್ ರೀತಿಯಲ್ಲಿ ಇದೆ, ನೋಡ್ಬೋದು ನೀವಿದು.
ಡೀಪಾಗಿ ಕ್ಲೀನ್ ಮಾಡುತ್ತೆ ಹಾಗೂ ತುಂಬ ಫ್ರೆಶ್ ಆಗಿ ಫೀಲ್ ಆಗುತ್ತೆ ನಿಮಗೆ. ನಾನು ಹೆಚ್ಚಾಗಿ ಬೆಳಿಗ್ಗೆನೇ ಮಾಡೋದು, ಆದರೆ ಇವತ್ತು ನನಗೆ ಟೈಮ್ ಸಿಗಲಿಲ್ಲ, ಹಾಗಾಗಿ ಇವಾಗ ಮಾಡ್ತಾ ಇದ್ದೀನಿ ನಾನು. ಓಕೆ, ಇವಾಗ ಫೇಸ್ ವಾಶ್ ಒಂದು ಆಯಿತು. ಇನ್ನು ಕೆಲವು ಕ್ರೀಮ್ ಇರುತ್ತೆ ಹಾಕ್ಲಿಕ್ಕೆ ಕೊಟ್ಟಿರ್ತಾರೆ, ಅದರ ಸಜೆಷನ್ ಕೂಡ ಕೊಟ್ಟಿರ್ತಾರೆ, ಎಷ್ಟು ಕ್ರೀಮು ಯಾವ ಪ್ರಮಾಣದಲ್ಲಿ ಹಾಕಬೇಕು ಏನು ಅಂತೇಳಿ ಎಲ್ಲವೂ ಕೂಡ ಡಾಕ್ಟ್ರು ಕೊಟ್ಟಿರ್ತಾರೆ ಕ್ಯೂರ್ ಸ್ಕಿನ್ನಲ್ಲಿ. ಹಾಗೂ ಎಲ್ಲ ಸರ್ಟಿಫೈಡ್ ಡಾಕ್ಟರ್ಸ್ ಇರ್ತಾರೆ, ಹಾಗಾಗಿ ಯಾವುದೇ ರೀತಿಯ ರಿಸ್ಕ್ ಇರಲ್ಲ. ನೆಕ್ಸ್ಟ್ ನಿಮಗೆ 20 ಡೇಸ್ಗೆ ಒಮ್ಮೆ ಅವರು ಫಾಲೋಅಪ್ ಕೂಡ ಮಾಡಿರ್ತಾರೆ. ಹಾಗೂ ಮಧ್ಯ ಮಧ್ಯದಲ್ಲಿ ನಿಮ್ಮ ಸ್ಕಿನ್ ಇದು ಅಂದರೆ ನಿಮ್ಮ ಮುಖದ ಫೋಟೋ ತೆಗೆದು ಕೂಡ ಕಳಿಸ್ಬೋದು. ಯಾವುದಾದ್ರೂ ಹೆಚ್ಚಾಗಿದೆ ಆದರೆ ಅಥವಾ ಏನಾದರೂ ಡಿಫ್ರೆನ್ಸ್ ಕಾಣ್ತಿದೆ ಆದರೆ ಮತ್ತೊಮ್ಮೆ ಅವರು ನಿಮಗೆ ಅದನ್ನು ಏನ್ ಮಾಡ್ಬೇಕಂತ ಕೂಡ ಹೇಳ್ತಾರೆ. ಹಾಗಿದ್ದು ಗಂಡಸರಿಗೆ ಹೆಂಗಸರಿಗೆ ಎಲ್ಲರಿಗೂ ಕೂಡ ಆಗುತ್ತೆ, ಯಾವ ಏಜ್ ಅವರು ಕೂಡ ಇದನ್ನು ಯೂಸ್ ಮಾಡಬಹುದು. ಕ್ಯೂರ್ ಸ್ಕಿನ್ ಅಂದ್ರೆ ಡರ್ಮಟಾಲಜಿಸ್ಟ್ ಡಾಕ್ಟರ್ ಬೇಸ್ಡ್ ಆಪ್ ಆಗಿದೆ. ಆನ್ಲೈನ್ ಮೂಲಕ ಮನೆಯಲ್ಲೇ ಕೂತ್ಕೊಂಡು ನಿಮ್ಮ ಸ್ಕಿನ್ ಅಥವಾ ನಿಮ್ಮ ಹೇರ್ ರಿಲೇಟೆಡ್ ಏನಾದರೂ ಪ್ರಾಬ್ಲಮ್ ಇದೆ ಆದ್ರೆ ನೀವು ಡಾಕ್ಟರ್ಗೆ ತೋರಿಸಬಹುದು. ಅವರು ನಿಮಗೆ ಒಂದು ಕಿಟ್ ಅನ್ನು ರೆಡಿ ಮಾಡಿ ಕೊಡ್ತಾರೆ. 1500 ರುಪೀಸ್ ಏನೋ ಆಗುತ್ತೆ. ಇದರಲ್ಲಿ ನಿಮ್ಮ ಡಾಕ್ಟರ್ ಫೀಸ್ ಬರುತ್ತೆ, ನಿಮ್ಮ ಡೆಲಿವರಿ ಚಾರ್ಜಸ್ ಬರುತ್ತೆ, ನಿಮ್ಮ ಪ್ರಾಡಕ್ಟ್ ಫೀಸ್ ಬರುತ್ತೆ, ಎಲ್ಲನೂ ಒಂದರಲ್ಲೇ ಬರುತ್ತೆ. ನಿಮ್ಮ ಟೈಮ್ ಕೂಡ ತುಂಬಾ ಉಳಿಯುತ್ತೆ. ಹಾಗಾಗಿ ಹಾಗೂ ಇದು ನಿಮಗೆ ಸ್ಕಿನ್ ರೂಟೀನ್ ಮಾಡ್ಲಿಕ್ಕೆ ಕೂಡ ಈಸಿ ಇರುತ್ತೆ. ಅದು ಹಾಕಬೇಕು ಇದು ಹಾಕಬೇಕು ಅಂಥದ್ದು ಕೂಡ ಎಲ್ಲ ತುಂಬ ಸಿಂಪಲ್ ಆಗಿ ಅವ್ರು ಹೇಳಿಕೊಟ್ಟಿರ್ತಾರೆ. ಅದನ್ನು ನಾವು ಕಂಟಿನ್ಯೂ ಮಾಡಿದರೆ ಆಯಿತು. ಹಾಗೂ ನಾನು ಹೇಳಿದಾಗೆ ಒಂದು ತಿಂಗಳಲ್ಲಿ ಅಂಥದ್ರೆಲ್ಲ ನಿಮಗೆ ಕಾಣೋದಿಲ್ಲ. ನೀವು ಜಸ್ಟ್ ಒಂದು 3 ತಿಂಗಳು, ನನಗೆ ಕೂಡ ಹೇಳಿದ್ದಾರೆ 3 ತಿಂಗಳು ನೀವು ಕಂಟಿನ್ಯೂ ಆಗಿ ಯೂಸ್ ಮಾಡ್ಬೇಕಂತ ಹೇಳಿ. ಹಾಗೆ ನಾವು ಕಂಟಿನ್ಯೂಸ್ ಇದನ್ನು ಯೂಸ್ ಮಾಡಿದ್ರೆ ಮಾತ್ರ ಆಗುತ್ತೆ. 2 ದಿನ ಯೂಸ್ ಮಾಡಿದ್ವಿ, ಆ ಸ್ಕಿನ್ ಕರೆಕ್ಟ್ ಆಯಿತು, ಆಮೇಲೆ ಬಿಟ್ವಿ, ಹಾಗೇನಿಲ್ಲ. ನೋಡಿ ಎಷ್ಟು ಚೆನ್ನಾಗಿ ಶೈನ್ ಹೊಡಿತಾ ಉಂಟು ನೋಡ್ಬೋದು ನೀವು ನನ್ನ ಸ್ಕಿನ್. ಓಕೆ, ಇವಾಗ ಸ್ವಲ್ಪ ಕ್ರೀಮನ್ನು ಹಚ್ಚಿ ಆಮೇಲೆ ಹೊರಡೋಣ. ನಾನಿವಾಗ ಹೊರಗಡೆ ಹೋಗೋದ್ರಿಂದ ಅವರೇ ಕೊಟ್ಟ ಕ್ಯೂರ್ ಸ್ಕಿನ್ ಸನ್ಸ್ಕ್ರೀನ್ ಜೆಲ್ಲೇ ನಾನು ಯೂಸ್ ಮಾಡ್ತಾ ಇದ್ದೀನಿ ಇಲ್ಲಿ. ಜಸ್ಟ್ ನೀವು ಸ್ವಲ್ಪ ಹಾಕಿದ್ರೆ ಸಾಕು. ಹಾಗೂ ನಿಮಗೆ ತುಂಬ ಪ್ಯಾಚಸ್ ಪ್ಯಾಚಸ್ ಸನ್ಸ್ಕ್ರೀನ್ ಹಾಕಿದ್ರೆ ಗೊತ್ತುಂಟು, ಅಲ್ಲಲ್ಲಿ ಪ್ಯಾಚಸ್ ಆಗೋದು, ಆ ರೀತಿ ಆಗೋದು, ಅಂಟಂಟಾಗೋದು, ಆ ರೀತಿ ಏನಾಗಲ್ಲ, ಇದು ಚೆನ್ನಾಗಿರುತ್ತೆ. ಹಾಗೂ ಖಾಲಿ ನಿಮ್ಮ ಮುಖಕ್ಕೆ ಮಾತ್ರ ಅಲ್ಲ, ನಿಮ್ಮ ಬಾಡಿಗೆ ಕೂಡ ನೀವು ಸನ್ಸ್ಕ್ರೀನನ್ನು ಹಚ್ಚಬೇಕು. ಸನ್ಸ್ಕ್ರೀನ್ ಹಚ್ಚಿದ ಮೇಲೆ ಆಮೇಲೆ ನೀವು ಮೇಕಪ್ ಮಾಡಿದ್ರೆ ಆಯಿತು, ಸಿಂಪಲ್. ಆ ಸ್ಮೆಲ್ ಕೂಡ ಚೆನ್ನಾಗಿದೆ ಇದ್ರದ್ದು. ಅದು ಮೊದಲಿದು ಖಾಲಿಯಾಗಿತ್ತು, ಹಾಗಾಗಿ ನಾನು ಮತ್ತೊಮ್ಮೆ ಅದನ್ನೇ ನೋಡಿ ಹೊಸತನ್ನು ತರಿಸಿದ್ದೀನಿ. ಇವಾಗ ತುಂಬ ಟೈಮ್ ಬರುತ್ತೆ ಒಮ್ಮೆ ನೀವು ತರಿಸಿದ್ರೆ ಇದು. ಓಕೆ, ಇವಾಗ ಹೊರಡ್ತೀನಿ.
ಇದು
ಓಕೆ, ಇವಾಗ ನಾವು ಎಲ್ಲರೂ ಹೊರಟಿದ್ದೀವಿ ಮನೆ ಹತ್ರ. ನೀವು ನೋಡ್ಲಿಲ್ಲಲ್ಲ ಮನೆ ಆಗೋದು ಯಾವಾಗ ನೋಡಿದ್ದು ಅರ್ಜುನ್?
ಇನ್ನ ಈಗ ಕನ್ಸ್ಟ್ರಕ್ಷನ್ ಆಗ್ತಿರ್ಲಿಲ್ಲ, ಓನ್ಲಿ ಸೈಟ್ ಅಷ್ಟೇ ನೋಡಿದ್ವಿ ಹೋಗಿ.
ಆಗ್ತಿರ್ಲಿಲ್ಲ.
ತುಂಬಾ.
ಹೌದಾ? ಏನು ಕಲ್ಲು ಕಟ್ಟಿದ್ದು ಏನು ನೋಡ್ಲಿ?
ಕಲ್ಲ ಹಾಕಿ ಇಟ್ಟಿ ತರ್ಸಿಟ್ಟಿದ್ರಿ, ಇನ್ನ ಕನ್ಸ್ಟ್ರಕ್ಟ್
ಹಾ
ಇಲ್ಲ, ಹಾ, ಅದು ನೋಡಿ.
ನಡೀತಿರ್ಲಿಲ್ಲ. ಇತ್ತು, ಕಲ್ಲಿತ್ತು.
ನೀವು ಹಾಗಾದ್ರೆ ಖಾಲಿ ಸೈಟ್ ಇರುವಾಗ
ಹಾ, ಯಾವಾಗ ಗೊತ್ತಾ ಅಕ್ಕ?
ಮನೆ ಸೈಟ್ ನೋಡಿದ್ದೆ.
ಖಾಲಿ ಫುಲ್ ಸೈಟ್ ಇದ್ದಾಗ ನೋಡಿದ್ವಿ.
ಅಜ್ಜಿ ಬಂದಿದ್ರಲ್ಲ ಅವಾಗ.
ಅಜ್ಜಿ
ಹಾ,
ಓ ಹೌದಾ,
ಇದ್ರು ಆಗ.
ರಿಯಲ್ ಕಾರ್
ಹಾ ಅಕ್ಕ, ಅದೇ ಫಸ್ಟ್ ಟೈಮು ನಾ ಅಜ್ಜಿ ಜೊತೆ ಎಲ್ಲ ಬಂದ್ವಿ ಗೊತ್ತಾ ನಾವು.
ಅದು ಗೊತ್ತು, ಅದು ಗೊತ್ತು.
ಆವಾಗ
ಆಗ್ಲೇ ಅಕ್ಕ, ಆವಾಗ
ಆವಾಗಲೇ ಹೋಗಿದ್ದಾ?
ಅವಾಗ ನೋಡಿದ್ದು.
ಕಲ್ಲು ಗಿಲ್ಲು ಏನು ಇರ್ಲಿಲ್ಲ ಕಣ.
ಹಾ, ಇನ್ನ ಕಲ್ಲು ಹಾಕ್ಸಿರ್ಲಿಲ್ವಾ?
ಹಾ, ಸೊ ಇವಾಗ ಹೋಗಿ ನೋಡ್ತೀವಿ, ತುಂಬಾ ಚೆನ್ನಾಗಿರುತ್ತೆ.
ಗುಂಡಿ ಗುಂಡಿ ತೆಗಿತಾರ ಅಂತ.
ವೆಯ್ಟಿಂಗ್.
ಅಲ್ಲಿ ಅಲ್ಲಿ ನೋಡ್ತಾ ಇರಿ, ಚೆನ್ನಾಗಿ.
ನೋಡ್ತಾ ಇರಿ. ಇವಾಗ ಹೊರಟ್ವಿ ನಾವು ನಮ್ಮ ಪಲ್ಟರ್ ತಗೊಂಡು.
ಪಲ್ಟನ್.
ಎಂತ ಹೇಳುದು?
ಇದು ಅಂಬಾಸೆಡರ್, ಸಾರಿ.
ಅಂಬಾಸಿಡರ
ಅಲ್ಲ, ಅದು ಯಾವ್ದು ಇದು?
ಮಾತಾಡೋದಿಲ್ಲ
ಪಲ್ಟರ್ನ ಈ ಸಂಚೆಗೈ.
ಪಲ್ಟನ್ ಪಲ್ಟನ್.
ಏನೋ
ಹಾ, ಇವತ್ತು ಹೇಳ್ತೀರಾ?
ಹೇಳಕ್ ಬರ್ತಾ ಇಲ್ಲ ಹಾಕು.
ಪರವಾಗಿಲ್ಲ, ಯಾವಾಗ ಬರುತ್ತೆ ಯಾವಾಗ ಹೇಳು, ಪರವಾಗಿಲ್ಲ.
ಹೌದು,
ಯಾವಾಗ ಬರುತ್ತೆ ಅವನು? ಯಾವಾಗ ಬರುತ್ತೆ ಅವಾಗ ಹೇಳೋದ್ರೆ.
ಬುಲ್ಡೋಸರ್.
ಬುಲ್ಡೋಸರ
ಬುಲ್ಡೋಸರ.
ಅಯ್ಯೋ, ಬುಲ್ಡೋಸರ್ಗೆ ಆ ರೇಂಜ್ ಹೇಳ್ತಿದ್ಯಾ ನೀನು?
ನಾವು ನಮ್ದು ಹೇಳೋದು, ಗ್ರೂಪಿಗೆ ಹೇಳೋದು.
ವೆಂಕಿ, ಏನಾಗಿದೆ ನಿಂಗೆ? ಸರಿ ಇದೆಯಲ್ಲ?
ಬಿಸಿಲ ಸ್ವಲ್ಪ ತಲೆ ಸುತ್ತಿದೆ.
ಅದೇ.
ಏನಿಲ್ಲ ಕಣ್, ಸುಮ್ಮನಿರ.
ಓಕೆ, ಇವಾಗ ಹೊರಡ್ತಾ ಇದೀವಿ ನಾವು ಮುಡಿಪುಗೆ.
ಹೋಗೋಣವಾ?
ಹೋಗೋಣ.
ಹೋಗೋಣವಾ?
ಹೋಗೋಣ.
ಈಗ ನೋಡಿ, ಆಕ್ಟಿಂಗ್ ನೋಡಿ ಅವನು.
ಓವರ್ ಆಕ್ಟಿಂಗ್ ಮಾಡಿದ್ರೆ ಸ್ವಲ್ಪ ಜಾಸ್ತಿ ಆಯ್ತಾ ಅಂತಲ್ಲ.
ವಾವ್, ಸಕ್ಕತ್ತಾಗಿದೆ ಅಕ್ಕ. ರಿಯಲ್ ಆಗಿ ನೋಡ್ತೀವಲ್ಲ, ಬಟ್ ವಿಡಿಯೋದಲ್ಲಿ ನೋಡಿದಾಗ ಇಷ್ಟೊಂದು ದೊಡ್ಡದು ಅಂತ ಕಾಣಲ್ಲ.
ಹಾ, ದೊಡ್ಡದು ಕಾಣಲ್ಲ ಅಲ್ಲ?
ಸಕ್ಕತ್ತಾಗಿದೆ.
ಮ್ಯಾಂಗ್ಳೂರಲ್ಲಿ ಇಷ್ಟು ದೊಡ್ಡ ಮನೆ ಯಾವುದೂ ಇಲ್ಲ.
ಏನ್ ಅನಿಸ್ತಿದೆ ಅಕ್ಕ ನಮ್ಮನ್ನ ನೋಡಿ?
ನಾವು ಕೇಳಬೇಕು ನಿಮ್ಗೆ ಏನು ಅನಿಸ್ತಿದೆ ಅಂತ.
ಹೌದು,
ನನಗೆ ಕಳ್ದೋಗ್ಬಿಡ್ತೀನಿ ನಾನು, ಗೊತ್ತಾ?
ನಮ್ಗೆ ಖುಷಿ ಅನಿಸ್ತಿದೆ
ಬನ್ನಿ.
ಆನಂದ ಆನಂದ ಆನಂದವೇ.
ಆಚೆ ಹೈಟ್ ನಾ
ಅಕ್ಕ.
ಅದು ಅಲ್ಲಿ ಉಂಟಲ್ಲ, ಮುಂದೆ
ಇದು ಪಾರ್ಕಿಂಗಾ?
ಇದು ಪಾರ್ಕಿಂಗ್, ಫುಲ್ ಪಾರ್ಕಿಂಗ್.
ಉಂಟಲ್ಲ, ಮುಂದೆ ಇನ್ನೂ ಕೂಡ ಮುಂದೆ ಬರುತ್ತೆ.
ಓ ಹೌದಾ?
ಆ ಮೇಲ್ಗಡೆದ್ದು ಇನ್ನು ಮುಂದೆ ಬರುತ್ತೆ.
ಕಾರ್ ಪಾರ್ಕಿಂಗ್
ಹಾಂ,
ಇದು ಕಾರ್.
ಸ್ಕೂಲಲ್ಲಿ
ಇಲ್ಲ ಇಲ್ಲ, ಇನ್ನು ಮೇಲೆ ಬರುತ್ತೆ.
ಸುಮ್ಮನೆ.
ಇದು ಲೆವೆಲ್ ಆಗುತ್ತೆ ಫುಲ್. ಇದು ಬರಲ್ಲ ಈಗ, ಈಗ ಇಟ್ಟಿದ್ದಾರೆ ಅಷ್ಟೇ.
ಇಲ್ಲೆಲ್ಲ ಏನಕ್ಕ ಇದು?
ಹಾಂ, ಗಾರ್ಡನ್ ಇದು ಫುಲ್ ಫುಲ್
ಇಲ್ಲೆಲ್ಲ
ಅಯ್ಯೋ, ಇದೆಲ್ಲ ಗಾರ್ಡನ್.
ಗಾರ್ಡನ್. ಹಾಂ, ಫುಲ್ ಗಾರ್ಡನ್ ಬರುತ್ತೆ, ಚೆನ್ನಾಗಿ ಬರುತ್ತೆ ಗಾರ್ಡನ್.
ಇದು ಲಿವಿಂಗ್ ರೂಮ್, TV room.
ಇದು TV, ಇದು
ಓ ಇದಾ?
TV ನೋಡ್ಲಿಕ್ಕೆ ಲಿವಿಂಗ್ ರೂಮ್
ಕೆಳಗೆ ಹೋಗಿ ಅಲ್ಲಿ ಫುಲ್ ಓಪನ್, ಅದು ಗ್ಲಾಸ್ ಎರಡು ಸೈಡ್ ಕೂಡ.
ಇದು ಓಪನ್ ನೋಡಿ, ಗ್ಲಾಸ್.
ಅದೆಲ್ಲ ಗ್ಲಾಸಾ? ಅದು ಓಪನ್ ಗ್ಲಾಸಾ?
ಅಲ್ಲಿಂದ ಶ್ಯಾಂಡಲಿಯರ್ ಬರುತ್ತೆ ಕೆಳಗಡೆ ತನಕ.
ಓಪನ್.
ಅದು ಓಪನ್ ಗ್ಲಾಸ್.
ಅದು ಫಿನಿಶಿಂಗ್ ಉಂಟು, ಫಿನಿಶ್ ಆಗಲಿಲ್ಲ.
ಇದು ಕೂಡ ಗ್ಲಾಸ್ ಬರುತ್ತೆ.
ಓಕೆ, ಭಾರಿ ಎಕ್ಸೈಟ್ಮೆಂಟಲ್ಲಿದ್ದಾರೆ ಇಬ್ಬರು.
ಹೌದು.
ಭಾರಿ ಖುಷಿಯಾಗಿದೆ ಅವರಿಗೆ, ಅಕ್ಕನ ಮನೆ ತುಂಬ ಚೆನ್ನಾಗಿದೆ ಅಂತ ಹೇಳಿ. ಇನ್ನು ಆದಮೇಲೆ ನೋಡಿದರೆ ಅವ್ರಿಗೆ ಗೊತ್ತಾಗುತ್ತೆ ಇವಾಗಕ್ಕಿಂತ. ಆದರೂ ಇವಾಗಲೇ ಅವರಿಗೆ ತುಂಬ ಖುಷಿ ಆಯಿತು, ನನಗೂ ಖುಷಿ ಆಯಿತು. ಮನೆ ನೋಡಿ ಖುಷಿ ಆದರೆ ಎಲ್ಲರಿಗೂ ನಾವು ಕಟ್ಟಿದ್ದಕ್ಕೆ ಒಂದು ಸಾರ್ಥಕ ಆಗುತ್ತೆ, ಕಷ್ಟಪಟ್ಟಕ್ಕೆ ಅಂತ ಹೇಳಿ.
ಹೌದು.
ಓಕೆ, ಮನೆ ಪೂರ್ತಿ ಡಿಟೇಲ್ ಆಗಿ ತೋರಿಸ್ತಾ ಇದ್ವಿ, ಎಲ್ಲೆಲ್ಲಿ ಏನೇನು ಬರುತ್ತೆ, ಹೇಗಿದೆ ಅಂತ ಹೇಳಿ. ಅವ್ರಿಗೆ ಖುಷಿಯಾಯಿತು ಮನೆ ನೋಡಿ ತುಂಬ. ಹಾಗೂ ಎಲ್ಲವನ್ನು ಕೂಡ ಸರಿಯಾಗಿ ನೋಡ್ತಾಯಿದ್ರು, ಕೇಳ್ತಾಯಿದ್ರು. ಹಾಗೂ ಇಷ್ಟು ದೊಡ್ಡ ಮನೆ ಚೆನ್ನಾಗಿದೆ ಅಲ್ವಾ ಹಾಗೆ ಅಂತ ಹೇಳ್ತಾಯಿದ್ರು. ಓಕೆ, ಒಂದು ರೌಂಡ್ ಮನೆಯೆಲ್ಲ ತೋರಿಸ್ತೀನಿ. ಆಮೇಲೆ ಮೇಲೆ ಟೆರೆಸ್ಗೆ ಕೂಡ ಹೋಗ್ಲಿಕ್ಕುಂಟು. ಕೆಲವು ರೀಲ್ಸ್ ಎಲ್ಲ ಮಾಡೋಣ ಅಂತೇಳಿ ಎನಿಸಿದ್ದೀವಿ ನಾವು. ಸಂಜೆ ಆಗ್ತಾ ಬರುವಾಗ ಟೆರೆಸ್ ಮೇಲೆ ತುಂಬ ಚೆಂದ ಕಾಣುತ್ತೆ, ನಿಮಗೆ ಕೂಡ ನಾನು ತೋರಿಸ್ತೀನಿ. ರೌಂಡು ಸೀನರಿ ಇದ್ದು ಮನೆ ನಮ್ಮದು ತುಂಬ ಚೆಂದ ಕಾಣುತ್ತೆ. ನಮಗೆ ಪ್ಲೇಸ್ ತುಂಬ ಇಷ್ಟ ಆಯಿತು. ಮೇಲ್ಗಡೆ ಟೆರೆಸ್ ಮೇಲೆ ಕೂಡ ಕೆಲಸ ಆಗ್ತಾ ಉಂಟು.
ಬೀಚಿಗೆ ಬಂದಿದ್ದೀವಿ
ಏ ಹೌದು, ಇಲ್ಲಿ ನೋಡಿ, ಇಲ್ಲಿ ಮಂಗಳೂರು ಬೀಚಿಗೆ ಬಂದಿದೀವಿ ನಾವು.
ನಾವೀಗ. ಬೀಚಿಗೆ ಬಂದಿದ್ದೀವಿ. Mudipu beach, Mudipu beach,
ಹಣ ಹಣ madhyama kutumbha ಬೀಚ್ ಇದು,
private beach.
Private beach.
ಜಾರುತ್ತಲ್ಲ ಜಾರುತ್ತಲ್ಲ ಇಲ್ಲಿ. ಗೃಹ ಪ್ರವೇಶಕ್ಕೆ ತುಂಬ ದಿನ ಇದು ಮಾಡಿ ಬರಬೇಕು,
ಹೌದು, ಮತ್ತೆ ಯಾವಾಗ ಹೇಳಲಿಕ್ಕಿಲ್ಲ.
ಮತ್ತೆ ಅದು ಇದು ಇಲ್ಲ ಅಂತ ಹೋಗ್ಬೇಕು.
ರಜೆ ಮಾಡಿ ಮತ್ತೆ ಇಲ್ಲ ಅದೊಂದು ಅಕ್ಕ ಇದು ಉಂಟಕ್ಕ.
ಹಾಗೆ.
ಗೃಹ ಪ್ರವೇಶ ಆದ್ಮೇಲೆ ಹೇಳಿದ್ ನಾನು.
ಹೌದು, ನಿಲ್ಲಿ ಕೂಡ ಉಂಟು ಮತ್ತೆ.
ಅದಕ್ಕಿಂತ ಮುಂಚೆ ಕೂಡ ಬರ್ಬೇಕು.
ಮುಂಚೆ ನಿಮಗೆ ನಿಲ್ಲಿಕ್ಕೆ ಕಷ್ಟ ಆಗುತ್ತೆ, ನಂಗೆ ಗೊತ್ತಾಗುತ್ತೆ. ಬಂದ್ಮೇಲೆ
ನಿಲ್ಲಿಕ್ಕಲ್ಲ,
ಆ ಥರ ಎಲ್ಲ ಎಂತ ಇದಿಲ್ಲ.
2 ದಿನ ಆದ್ರೂ ನಿಲ್ಬೇಕು, ಮಾಡ್ಬೋದು ಡ್ಯಾನ್ಸ್ ಸ್ಕೂಲ್.
ಮುಂಚೆ ನಿಲ್ಲಿಕ್ಕೆ ಅವರಿಗೆ.
ಹೌದು, ಡ್ಯಾನ್ಸ್ ಸ್ಕೂಲ್ ಇಟ್ಕೊಳ್ಬೋದು.
ತಿರ್ಗಬೇಕಾ?
ಅಕ್ಕ, ನೀವೇನು ತಿರ್ಗೋದು ಬೇಡ.
ಹಾ, ನನಗೆ
ಹೌದಾ? ಹಾ, ಬೇಕಲ್ಲ.
ರಾಯ್
ಯಾವುದು ಪುಚ್ಚೆ?
ಕುಚೇಲ ಹೀಗೆ ಕುಚೇಲ ಗೊಯ್ದ.
ಕುಚೆ ಕುಚೆ ಈ ಕುಬೇರ.
ಎಷ್ಟು ಸಲ ಬರುತ್ತೆ ಇದು? 4 ಸಲನಾ?
ಹಾ, ಇದು ಫೋರ್ ಟೈಮ್. ಕುಚೇಲ ಈ ಐದ ಪರಿಚಯ ಯಾಕೋ ಬೇಡ. ನಿನ್ನೆಯದಲ್ಲ ಪರಿಚಯ ಎಂಬ.
ಕಾಣದ ಗುಂಗುರ್ಲೆ.
ಹೌದಾ? ಅವಳು ಹತ್ತಕ್ಕೆ ಕಷ್ಟಪಡ್ತಿದ್ರೆ ಇವರೆಲ್ಲ ಇವು ಮಾಡ್ತಾರೆ.
ಯಾಕೆ ಹಂಗಾಡ್ತಿದ್ಯಾ?
ಅಯ್ಯೋ ದೇವ್ರೆ, ಇರು. ಜಂಪ್ ಜಂಪ್
ಇಬ್ರು ಬಿದ್ದಿದ್ದೀರ ಅಲ್ಲಿ.
ಸೀದಾ ಕೆಳಗೆ ಕೆಳಗೆ ಹೋಗ್ತೀರ ಮತ್ತೆ.
ಅದು ಹೋಗಲ್ಲ, ಬಂಪರ್ ಹೋಗಲ್ಲ ಮೇಲೆ.
ಜಂಪ್.
ಹಾಗೆ
ಅಬ್ಬಾ.
ಏಯ್.
ಓಕೆ, ಇವಾಗ ಆಯ್ತು ನಮ್ದು ಎಂತ ರೀಲ್ಸ್ ಎಲ್ಲ ಆಯ್ತು.
90 ಕ್ವಾರ್ಟರ್ ಇಟ್ಕೊಂಡವ್ರೆ.
ಹಾಗೆ ಒಂದು ಸಣ್ಣ ಪಾರ್ಟಿ ಮನೆಯಲ್ಲಿ,
ಕೋಕ್ ಪಾರ್ಟಿ ಇದು, ಆಮೇಲೆ ತಪ್ಪು ತಿಳ್ಕೊಬೇಕು.
ಕೋಕ್ ಪಾರ್ಟಿ.
ಅದರಿಂದ ಆಗ್ಬಿಟ್ಟಿದ್ದೆ.
ಗೋ.
ಪಾಪ ಬಿಡಿ, ಪಾಪ ನೋಡಿ ಅವನ ಅವಸ್ಥೆ ನೋಡಿ.
ಪಾಪ ಅದೇ
ನಾವು ವಿಡಿಯೋ ಮಾಡ್ತೀವಿ, ಅವನ ಅವಸ್ಥೆ ನೋಡಿ.
ವಿಡಿಯೋ ಮಾಡೋರ್ ಕತೆ ನೋಡಿ ಪಾಪ, ಹಿಂದೆಗಡೆ ಏನೇನಾಗುತ್ತೆ ಅಂತ.
ಹೌದು. ಈಗ ಸುಮ್ಮನೆ ಈಗ ಹೀಗೆ ಡ್ಯಾನ್ಸ್ ಮಾಡಿ.
ಅಲ್ಲೋಡಿ ಬಾಬಾ, ಅವನ್ನ ತೋರಿಸಿ ಈಗ. ಅಲ್ಲೋಡಿ ಪಾಪ, ಅರ್ಧ ಮಳೆ ಇಡಿದ್ರಲ್ಲಿ ನೆಂದವನೆ. ವಾ ಯಾಕೋ
ಚೆನ್ನಾಗಿದೆ.
ಈ ವಿಡಿಯೋ ಮಾಡ್ತಾ ಇದ್ದೀರಾ?
ಫುಲ್ಲು ಬರ್ಲಿಕ್ಕೆ ಉಂಟು ಅವರದ್ದು ವಿಡಿಯೋ.
ಆಯ್ತಾಯ್ತು, ಒಳ್ಳೆ ಬಂತು ಆಯ್ತಾ ಫ್ಲೈಟಾ?
ನಟ
ಒಳ್ಳೆ ಬಂತು, ಗುಡ್ ಗುಡ್.
ಹೇಗೆ ಅಂತ ಹೇಳಿ
ಇವಳೇ ಇವಾಗ ಕೊರಿಯೋಗ್ರಾಫರ್ ನಮ್ಗೆ.
ಹೌದು,
ಹೌದು, ಹೇಳಿಕೊಡ್ತೀನಿ.
B for Venky.
ಅದು ಇನ್ನೊಂದು ಡಬಲ್ ವೆಂಕಿ, ಅದು
V for monkey.
ಅದೇ Venky Venky
Venky Venky.
ಅಲ್ಲ ಹೀಗೆ ಮಂಕಿ monkey
ಹೀಗೆ ಅದು ಹೀಗೆ monkey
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 monkey monkey
M
monkey Venky, monkey Venky.
monkey, double V for monkey.
ಹೌದಾ? M ಆಯ್ತು.
ಹೀಗೆಲ್ಲ ಹೀಗೆ ಇದ್ದದ್ದು ಹೀಗೆ
ಹೀಗೆ ಹೀಗೆ monkey monkey monkey
ಎಂ
Venky monkey.
ಹೌದು
Venky the great monkey.
Big daddy V.
ಜೊತೆ ಜೊತೆಯಲಿ ಪ್ರೀತಿ ಜೊತೆಯಲಿ ನಡೆದಿದೆ ದಿನ ಬಯಸಿ ಬಯಸಿ ಬಯಸಿ.
ಓಕೆ, ಸುಮಾರು ಹೊತ್ತು ಇವತ್ತು ಸ್ಪೆಂಡ್ ಮಾಡಿದ್ವಿ ಇಲ್ಲಿ, ತುಂಬ ಹೊತ್ತು.
ತುಂಬಾ ತುಂಬಾ
ಖುಷಿ ಆಯ್ತಾ?
ಓ ಸಖತ್ ಖುಷಿ ಆಯ್ತು.
ಆದ್ರೂ ಪಾಪ ನೀರಲ್ಲೇ ನಿಲ್ಲಿಸಿದೆ ನಾನು ಆಗದಿಂದ.
ತಟ್ಟು
ಏ ಏನಿಲ್ಲ ಅಕ್ಕ, ಹೋಗಿ ಕುತ್ಕೊಳ್ಳಿ ಕುತ್ಕೊಳ್ಳಿ ಅಂತಿದ್ರು.
ಏನಿಲ್ಲ ಬನ್ನಿ ಪಾಪ, ಅಕ್ಕ ನೆಂದು ಹೋಗವ್ರೆ.
ಅಕ್ಕ ಫುಲ್ ನೆಂದಾಗಿರೋದು ಪಾಪ.
ನಮ್ಮ ಅತ್ತೆ ಮಗಳು.
ಹಾ, ಇಳಿಬೇಕಾ?
ಇಳೀರಿ.
ನೀನು ಹಾಗೆ ಗೊತ್ತಿತ್ತು.
ಅದೇ ನೀನು ಎಳಿತಾವ್ರೇನೋ ಅನ್ಕೊಂಡೆ ನಾನು, ಬೀಳು.
ಅತ್ತೆ ಮಗಳು.
ಅಮ್ಮ ಸಾರಿ, ಅತ್ತೆ ಮಗಳು ಅಂದ್ರನಾ?
ಹೌದು, ನಮ್ಮ ಅತ್ತೆ ಮಗಳು ಅಂತ.
ಹಾ ಹೌದು, ಅದೇ ಅದೇ ಏನಾಯ್ತು, ನಾನು ಎನ್ಸಿದ್ ಅಂತ ಇವನೇನೋ
ನಮ್ಮ ಅಮ್ಮನ ಮಗಳ.
ನಮ್ಮ ಅಮ್ಮನ ಮಗಳು.
ಡೈಲಾಗ್ ಹೇಳ್ತಾನಂತ,
ಅದೇ
ಅದು
ನನ್ನ
ನಾನು ಸಹ ಅದೇ ಎಣಿಸಿದೆ.
ಮರ್ತೇ ಹೋದೆ, ಮರ್ತೇ ಹೋದೆ ಡೈಲಾಗು.
ಅತ್ತೆ ಮಗಳು ಅಂತ ಹೀಗೆ ಮಾಡಿದಾನೆ.
ಏ ಹಂಗದ್ ಗೊತ್ತಾ?
ಅದೇ ಅದು ಗೋಲ್ಡನ್ ಸ್ಟಾರ್ ಹೊಡಿತಾನಲ್ಲ, ಯಾವ್ದು ಡೈಲಾಗು?
ನಮ್ಮ ಪಂಡಿತ್ ರೆಡಿ ಆಗ್ತಿದ್ದಾನೆ.
ಎಲ್ಲದರಲ್ಲೂ ಪಂಜುಗೊಂದು ಯೂನಿಕ್ ಕ್ಯಾರೆಕ್ಟರ್.
Character.
Special character.
ನಾವೊಂದು ಶಾರ್ಟ್ಸ್ ಮಾಡೋಣ, short
movie.
Short movie.
Short movie ಮಾಡೋಣ ಅಂತೇಳಿ ಅದಕ್ಕೆ ರೆಡಿ ಆಗ್ತಾ ಇದ್ದೀವಿ.
ಶಾರ್ಟ್ ಮೂವಿ ನೀವೆಲ್ಲ ನೋಡ್ಬಿಟ್ರೆ ಮಾತ್ರ ನಾನು ಯಾಕೆ ಈ ಥರ ಬಟ್ಟೆ, ಬಾವ ಯಾಕೆ ಈ ಥರ ಬಟ್ಟೆ,
ಎಲ್ಲ ನನ್ನ ಬಟ್ಟೆ ಹಾಕಿ ಕೂತ್ಕೊಂಡಿದ್ದಾರೆ ಇಬ್ರು.
ಅಕ್ಕನ ಬಟ್ಟೆ ಇದು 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 ಯಾಕಂದ್ರೆ ಲೂಸ್ ಬಟ್ಟೆ ಬೇಕಿತ್ತು,
ಇಬ್ರು ನನ್ನ ಬಟ್ಟೆ. ಹಾ, ಇಲ್ಲಿ ಲೂಸ್ ನಂದು ಮಾತ್ರ ಅಲ್ಲ.
ಅದಕ್ಕೆ ಹಾಕೊಂಡು ಕೂತಿದ್ದೀವಿ. ಈಗ ಪಜ್ಜು ರೆಡಿ ಆಗ್ತಿದ್ದಾನೆ, ವೇಣು ರೆಡಿ ಆಗಿರ್ಬೋದಲ್ವಾ ಅಕ್ಕ? ಆಲ್ಮೋಸ್ಟ್ ರೆಡಿ ಆಗಿದ್ದಾನೆ.
ಅವಂದಾಗಿದೆ,
ಒಂದಾಗಿದೆ
ಒಂದಾಗಿದೆಯಾ?
ಅವನಿಗೆ ಜಾಸ್ತಿ ಇಲ್ಲ ಅಲ್ಲ.
ಅದೇ ಅವನೇನು ಜಾಸ್ತಿ.
ಟೀಚರ್ ಬೋತ್ನಿ.
ಆಂಟಿ ಸಖತ್ ಕರೆಕ್ಟಾಗಿ ರೆಡಿ ಆಗಿದ್ದಾನೆ. ಅಂಕಲ್
ಅಂಕಲಿ ಕೂಡ ಉಂಟು.
ಅಂಕಲ್ ಇದೆ ವೈಟ್ ವೈಟ್ ಆಗ್ತಿದೆ, ಏನ್ ಮಾಡೋದು ಈಗ?
ಎಂತ ಸುಂದಿ ನಾದಲ್ಲ ತುಂತಿ
ಇರ್ಲಿ ಇರ್ಲಿ, ಸೈಡಿಂದ ಹಾಕಿ ನೋಡಿ, ಹೀಗೆ ಹಾಕಿ.
ಲಾಸ್ಟ್ ಉತ್ತರ ಮಾಂಡಿಲ್ಲ ಮಾಂಡಿಲ್ಲ ನಾನು ನಾಮಲೆ
ಸೈಡ್ಗೆ ಅದ್ರ ಮೇಲೆ ಇದು ಮಾಡಿ.
ಇಲ್ಲ, ನಾನಿಲ್ಲಿ ಹಿಂಗೆ ಆಗ್ತದೆ.
ತುಂಚೆ ಕದಲೆ ಅಲ್ಲೇ ಅಲ್ಲೇ
ಇದ್ರ ಮೇಲೆ ಹಾಕಿದ್ರೆ ಇದಾಗುತ್ತೆ ಅಂತ ನಾನು ಸೈಡಿಂದ ಹಾಕಿದ್ದೆ.
ಅದ ಫುಲ್ ಟಿವಿ ತುಂಗದ ಅವ ಏನ ತೂಕಾಗ ಉಂಟೆ ಅವನ್ ತೂಕಾಗ ಬೇಡ ಅಂತ.
ಇಲ್ಲ ಇರಲಿ, ನಾನು ಅದ್ರ ಮೇಲೆ ಬೇಕಾದ್ರೆ ಬಂದು ಇದು ಮಾಡ್ತೀನಿ, ಪ್ಯಾಚ್ ಹೊಡಿತೀನಿ.
ಓಕೆ, ಅಲ್ಲಿಂದ ಬಂದಿದ್ದೆ ಸಾಕಾಗಿ ಹೋಗಿತ್ತು. ಆದರೂ ನಮ್ಮದೊಂದು ಶಾರ್ಟ್ ಮೂವಿ ಬಾಕಿ ಇತ್ತು, ಹಾಗೆ ಅದನ್ನೇ ಶೂಟಿಂಗ್ ಮಾಡಲಿಕ್ಕೆ ಹೊರಟಿದ್ದೀವಿ ಇವಾಗ.
ಓಪನ್ ಮಾಡಿ ಆ ಥರ.
ಎತ್ಕೊಂಡು ರಿಯಾಕ್ಷನ್ ಕೊಡ್ಲಾ, ಇಲ್ಲಾಂದ್ರೆ ಅದು ಓಪನ್ ಮಾಡಿದ ತಕ್ಷಣ?
ಹಾಂ, ಓಪನ್ ಮಾಡಿದ ತಕ್ಷಣ ರೋಲಿಂಗ್ ಆಕ್ಷನ್.
महबूबा मैं तेरा महबूबा, महबूबा ओ मैं तेरा महबूबा।
ಕಟ್. ಅಂಕಲ್ ಇಬ್ರು ಓಡ್ ಬಂದು ತಪ್ಕೊಬೇಕು ಇಲ್ಲಿ, ಓಕೆನಾ? ಕಟ್.
ಎಬ್ಬೆ ಎಬ್ಬೆ, ಸೋಡಾ ಅಂಗಲ್ಲ, ಸೋಡಾ ಸೋಡಾ ಸೋಡಾ.
ಅಂಕಲ್ ತಪ್ಪು ತಪ್ಕೊಳಕ್ಕೆ ಹೋಯ್ತವ್ರೆ ಏನು?
ಹಾ,
ಅಂಕಲ್ ಎಷ್ಟು ವರ್ಷ ಆಯ್ತು ತಪ್ಕೊಂಡು ಹಾಕಿ?
ಈ ಕಣ್ಣಿಗೊಂದು.
ಎಕ್ಸ್ಟ್ರಾ ಕಿಸ್ ಯಾಕೆ ಅಂಕಲ್?
ಆಂಟಿದು ಸ್ವಲ್ಪ ಡೈಲಾಗ್ ಮಿಸ್ ಆಗುತ್ತೆ, ಬಟ್ ಓಕೆ.
ಪರವಾಗಿಲ್ಲ, ಅದು ಏನಾಗಲ್ಲ.
ಅದೇ
ಶೂಟಿಂಗ್ ಮಾಡುವಾಗ ಮಾಡುವಾಗ ಹಸ್ಬೆಂಡ್ ನಂದು ಕಬಾಬ್ ಕೂಡ ತಂದು ಕೊಟ್ಟರು. ಎಲ್ಲರಿಗೆ ಬಿಸಿ ಬಿಸಿ ಕಬಾಬ್ ಹಾಗೂ ಫುಲ್ ಎಂಜಾಯ್ ಕೂಡ ಮಾಡಿದ್ವಿ, ತುಂಬ ಖುಷಿಯಾಯಿತು.
ಏನಾಯ್ತಪ್ಪ?
ಅಮ್ಮ, ನನಗೆ ನಿದ್ದೆ ಬರ್ತಾ ಇಲ್ಲ ಅಮ್ಮ. ನಾನು ಎಣಸಿನ ಮನೆ ಹೋಗಿ
ಹೋಗ್ಬೇಕು ಪ್ರಿಯಾ.
ಈ
ದೆವ್ವಗಳ ನಡುವೆ ನಾನು ಸಿಕ್ಕಾಕೊಂಡು ನಾನು ಪಡ್ತಾ ಇರೋ ಕಷ್ಟ ಯಾರು ಗೊತ್ತಿಲ್ಲ.
ನೀನು ಕಳ್ಳ.
ನಿಮಗೆ ಗೊತ್ತಾಗುತ್ತೆ ನೋಡಿ ನೀವು. ಅಯ್ಯೋ, ನಾನ್ ಬಹಳ ಕಷ್ಟಪಟ್ಟಿದ್ದೀನಿ. ಇದಂತೂ ಬಹಳ ಪ್ರೇತಾತ್ಮ ಇದೆ.
ಅದು ಹೇಗೆ ಸೌಂಡ್ ಸೌಂಡ್ ಸೌಂಡ್
ತುಂಬಾ ತೊಂದ್ರೆ ಕೊಟ್ಟಿದೆ.
ಸೌಂಡ್ ಮಾಡು ಭೂತದ್ದು. ರೆಡಿ ಸ್ಟಡಿ ಗೋ. ದೇವ್ರೇ,
ನಾನೇ ಬೆಚ್ಚಿದ್ದೀನಿ ಗೊತ್ತಾ ಇದಕ್ಕೆ?
ನಾವು ಹೆದ್ರಿಕೆಯಿಂದ ಏನಿಲ್ಲ. ಅವ್ವಾ ದೇವ್ರೆ, ಭೂತನೇ ಅವಳು.
ಓಕೆ, ಗಂಟೆ ಹತ್ರ ಹತ್ರ 12 ಆಗ್ತಾ ಬಂತು. ವಿನುದ್ ಬರ್ಡೇ ಸ್ಟಾರ್ಟ್ ಆಗುತ್ತೆ. ಹಾಗೆ ಅವನಿಗೆ ನೆನಪೇ ಇಲ್ಲ, ಬಿದ್ಕೊಂಡಿದ್ದಾನೆ ಆಗದಿಂದ. ನಾವು ಸುಮ್ಮನೆ ಶೂಟಿಂಗಲ್ಲಿ ಬ್ಯುಸಿ ಇದ್ದ ಹಾಗೆ ಮಾಡ್ತಾಯಿದ್ವಿ. 12 ಗಂಟೆ ಆಗಿತ್ತೆ ಕರೆಕ್ಟಾಗಿ ವಿಶ್ ಮಾಡೋಣ ಅಂತ ಹೇಳಿ.
ನಂದೊಮ್ಮೆ ತೋರಿಸಿ, ನಂದೊಮ್ಮೆ ತೋರಿಸಿ.
ರೀ, ಇಲ್ಲಿ ನೋಡ್ರಿ, ನನ್ನ ಸೀರೆ ಯಾರು ಅರ್ಧಾಕ್ಬಿಟ್ಟಿದ್ದಾರೆ. ಅವಳೆ ಅವಳೆ, ನನ್ ಬಿಡಲ್ಲ.
Happy birthday to you. Happy birthday to you. Happy birthday to you, dear Winston. Happy birthday to you.
ನೀನು
Happy birthday to you. Happy birthday to you. Happy birthday to you, dear Winston.
ಈ ದೆವ್ವಗಳ ಮಧ್ಯೆ ನಾನೊಬ್ನೇ. ಕಳ್ಳ ಅಲ್ಲ ಕಣೋ, ಮನುಷ್ಯ. ಹ್ಯಾಪಿ ಬರ್ಡೇ ಕಣಪ್ಪ, ಚೆನ್ನಾಗಿರು. ಈ ದೆವ್ವಗಳ ಜೊತೆ ನೀನು ದೆವ್ವ ಚೆನ್ನಾಗಿರು. Happy birthday,
Happy birthday, happy birthday to you. We wish you happy, happy birthday, happy birthday, happy, happy birthday to you. Happy birthday Babu.
छोटा सा फसाना किसी को बताना, इसे क्या सुनाना, इसे क्या सुनाना। चल पड़े हैं जो हम, अब कैसा बहाना, इसे है निभाना। इंतजार कब तक हम करेंगे भला, तुम्हें प्यार कब तक ना करेंगे भला।
ಹಾಯ್ ರಾಹುಲ್ ಹಾಗೂ ಜ್ಯೋತಿ, ವಿಶ್ you happy anniversary. ನಿಮಗೆ ಯಾವಾಗಲೂ ಖುಷಿ ಖುಷಿಯಾಗಿರಿ. ನೆಕ್ಸ್ಟ್ ನಿಮ್ಮ ಪಾಪಗೆ ಕೂಡ ತುಂಬ ಆಶೀರ್ವಾದ ನಮ್ಮ ಕಡೆಯಿಂದ.
ಓಕೆ, ಗಂಟೆ ಇವಾಗ 2:30 ಆಯಿತು. ನಮ್ಮದು ಶೂಟಿಂಗ್ ಎಲ್ಲ ಮುಗೀತು.
ಮಧ್ಯರಾತ್ರಿ 2:30.
ಇನ್ನು ಊಟ ಮಾಡೋದು, ಸೀದಾ ಮಲಗೋದು. ಲೇಟ್ ಆಯಿತು ತುಂಬ. ಹಾಗೆ ಇವತ್ತಿನ ಈ ವ್ಲಾಗ್ ನಿಮಗೆ ಇಷ್ಟ ಆಗಿರ್ಬೋದು ಅಂತ ಎನಿಸ್ತೀನಿ. ಇಷ್ಟ ಆಯ್ತು ಅಂತಂದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಎಲ್ಲರ ಜೊತೆ ಶೇರ್ ಮಾಡಿ. ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್.